ಇದೇ ಹದಿನೆಂಟರಂದು ಶ್ರೀ ಮೂಗ ಬಸವೇಶ್ವರ ರಥೋತ್ಸವ ಜರುಗಲಿರುವ ಹಿನ್ನೆಲೆಯಲ್ಲಿ ಹರಪನಹಳ್ಳಿ ಆಯುಕ್ತರಾದ ಚಿದಾನಂದ ಅವರ ನೇತೃತ್ವದಲ್ಲಿ ರಾಂಪುರ ಗ್ರಾಮದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು ಈ ಸಭೆಯಲ್ಲಿ ರಾಂಪುರದ ಗ್ರಾಮಸ್ಥರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ಈ ಅಭಿಪ್ರಾಯಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡಲಾಗುವುದು ಎಂದು ಹರಪನಹಳ್ಳಿ ಆಯುಕ್ತರು ತಿಳಿಸಿದರು ವರಿಷ್ಠ ಅಧಿಕಾರಿಗಳು ತನ್ನ ಹಾಗೂ ಪ್ರತಿಪಕ್ಷ ಪದ್ಧತಿಯಂತೆ ಶ್ರೀ ಮುಗೇಶ್ವರ ದೇವಸ್ಥಾನದ ರಥೋತ್ಸವಗಳು ಸಹಜವಾಗಿ ನಡೀಸ್ತಾ ಇತ್ತು ಎರಡು ಸಾವಿರದ ಮೂರು ಎಂಟರಲ್ಲಿ ಆ ಮಹೋತ್ಸವವು ಸಂದರ್ಭದಲ್ಲಿ ಆ ಗಾಳಿಯ ಸಂಬಂಧವಾಗಿ ತಿರುಗಿ ಮತ್ತು ರಾಂಪುರ ಗ್ರಾಮದಲ್ಲಿ ರಾಮರ ಗ್ರಾಮದ ಎಲ್ಲ ಥರ ಒಂದು ಸಂತೋಷಗಳಾಗುತ್ತಾ ಆ ಜಾತ್ರೆ ಕಾರ್ಯಕ್ರಮ ಕಾರ್ಯಕ್ರಮ ಬಂದಿದೆ ಉದ್ಯೋಗ ಬಂದಸ್ಥರು ಆ ಕಾರ್ಯಕ್ರಮವನ್ನು ಯಾವತ್ತೂ ನೆರವೇರ್ಸ್ಕೊಳ್ಕೊಂತಕ್ಕಂಥದ್ದು ಒಂದು ಕನ್ನಡ ಹಾಗೂ ನಮ್ಮ ಮತೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವು ಮತ್ತು ನಮ್ಮ ಅಣ್ಣದಲ್ಲಿರ್ತಕ್ಕಂಥ ವಾಮಾವಯ ನಾವು ಚೆನ್ನಾಗಿ ನಾವು ಇಬ್ಬರಲ್ಲೂ ಸಹ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರ್ತಕ್ಕಂಥದ್ದು ಆಮೇಲೆ ವಿದೇಶದ ಆ ಬಲೈದು ಹೊರತಕ್ಕಂಥದ್ದು ಮತ್ತು ಉತ್ಸವ ಮೂಲಕಿಯನ್ನು ಬೇರೆ ಅರ್ಥಕ್ಕೆ ಎಲ್ಲ ಮತ್ತು ಎಲ್ಲ ಕಾರ್ಯಗಳನ್ನು ನಮ್ಮ ವಿದೇಶದ ವಿನ್ಯಾಗ ಆ ಕಾರ್ಯಕ್ರಮ ಮಾಡ್ತಿದ್ದೆವು ಆಮೇಲೆ ಹಾಗೆಯೇ ಆ ರಥೋತ್ಸವದ ಗಾಳಿ ಬ ಬಲವಾದ ಬಲವಾಗುತ್ತೆ ವಾಲ್ಮೀಕಿ ಜನದವರು ಆ ಸೇರಿಗಾಗಿ ಅಲ್ಲಿ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿದ್ದರು ಎಲೆಗಾಳಿ ಎಳಭಾಗದ ಗಾಳಿಯನ್ನು ಹರಿದಿನದ ಆ ಮುಖಂಡರು ಆ ಕಾರ್ಯಕ್ರಮ ನೆರೆಸ್ಕೊಂಡು ಬರ್ತಿದ್ರು ನಮ್ಮ ಮಡಿವಾಡರು ಮಡಿವಾಡನ್ನು ಹಾಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಿದ್ರು ಹಾಗೆ ಆ ಹರಿದಿನದಲ್ಲಿರ್ತಕ್ಕಂಥ ಸಮಾಜಮ ಎಂಬ ಒಬ್ಬ ಮಹಿಳೆಯು ಆ ಮೂವರು ಜನರಿಗೆ ಎಡೆ ಎಡೆ ಮಾಡುವುದರ ಮೂಲಕ ಆರತಿ ಮೂಲಕ ಆ ಕಾರ್ಯಕ್ರಮವನ್ನು ಅವರು ಸಹ ನೆರವೇರಿಸಿಕೊಡ್ತಿದ್ರು ಹಾಗೆ ನಮ್ಮ ಸರ್ಕಾರ ದುರ್ಗಮರು ಸಹ ಗಾಡಿ ಎತ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳನ್ನು ಸಾಂಬೋ ಬಾಂಬವಾಗಿ ಪ್ರತಿ ವರ್ಷದಂತೆ ಎಲ್ಲ ಕಾರ್ಯಕ್ರಮ ಜರುಗ್ತಾ ಹಾಗಾಗಿ ಈ ಕಾರ್ಯಕ್ರಮವನ್ನು ಸಾಂಬೋ ಬಾಂಬವಾಗಿ ನಮ್ಮ ಗ್ರಾಮದ ದೈವಕರ ಮೂಲಕ ನಿಮ್ಮೆಲ್ಲ ಮನವಿ ಮಾಡ್ತಾರೆ ದೇರಿಗೆ ಮೂರು ದಿನ ಬಿಟ್ಟು ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ಸಮೇತನೇ ನಾವು ರಾಮ್ ಪ್ರಸ್ತಾ ಬರ್ತಿದ್ವಿ ಮೆರವಣಿಗೆ ಮೂಲಕ ಹೋಗ್ತಿದ್ವಿ ಇವತ್ತು ಪೂಜೆ ಮಾಡೋರ್ಲಿಂದ ಹಿಡಿದು ಅಲ್ಲಿ ಬೇರೆಗಾಲಿ ಹೊರಕಾಕೋದ್ರಿಂದ ಹಿಡಿದು ಅಲ್ಲಿ ಕಾರ್ಯಕ್ರಮ ಏನೇ ಮಾಡಿದ್ರು ಎಲ್ಲ ರಾಮ್ ಪ್ರತಾಪ್ ನಾವು ಯಾವುದೇ ರೀತಿಯಲ್ಲಿ ಬೇರೆ ಊರದು ಭಾಗ ಕೇಳಕ್ಕೆ ನಮ್ಮ ನಮ್ಮೂರದ್ದು ಏನು ನಾವು ಮಡಕೆಂತ ಬಂದಿವ ದಯಮಾಡಿ ನೀವೆಲ್ಲರೂ ಅದನ್ನು ಪರಿಶೀಲನೆ ಮಾಡ್ರಿ ಅಕ್ಕಪಕ್ಕ ಹಳ್ಳಿ ಆ ಹಳ್ಳಿ ಬೇಡ್ರಿ ಹಳ್ಳಿ ಬೇಡ ಅಕ್ಕಪಕ್ಕ ಹಳ್ಳಿಯಲ್ಲಿ ಪರಿಶೀಲನೆ ಮಾಡಿ ರಾಮೃದವ್ರು ಮಾಡ್ತಿದ್ರು ಅಥವಾ ಸಿರಿಬೇರ್ ಮಾಡ್ತಿದ್ರು ಅಂತ ಪರಿಶೀಲನೆ ಮಾಡಿ ನೀವು ಅದೊಂದು ತೀರ್ಮಾನ ತೊಗೊಳ್ರಿ ನಮಗೇನಿಲ್ಲ ಅದು ಜಾತ್ರೆ ಮಾಡೋಕೆ ಎಲ್ಲರೂ ಉತ್ಸಾಹದಿಂದ ಅದಿವೆ ಎಲ್ಲ ಹಳ್ಳಿಯವ್ರು ಉತ್ಸಾಹ ಐತಿ ನಮಗೂ ಉತ್ಸಾಹ ಐತಿ ಹದಿನೆಂಟು ವರ್ಷ ನಿಂತಿದೆ ಹಾಗಾಗಿ ನಮಗೆ ಯಥಾ ರೀತಿ ಕಾರ್ಯಕ್ರಮ ಮಾಡೋದಕ್ಕೆ ನೀವೇನಿರ್ತಾರ ದೊಡ್ಡ ಎಲ್ಲರೂ ಇರ್ತಾರೋ ಒಂದೇ ಐತಿ ಖುಷಿಯಾಗಿ ಮಾಡ್ಬೇಕಂತ ನೀವು ಇದನ್ನು ಪರಿಶೂಲಿ ಮಾಡಿ ಎಲ್ಲ ನಮ್ಮ ಮಾಡ್ತಿದ್ರು ಕಾರ್ಯಕ್ರಮಗಳನ್ನ ಅದೆಲ್ಲಕ್ಕೂ ಭಾಗವಹಿಸ್ಕೊಳ್ಬೋದಂತ ತಮ್ಮಲ್ಲಿ ಕಾಯಕ ಈಗ ಅಲ್ಲಿ ಎಲ್ಲ ಒಂದು ಏಡಿ ಅವರದಾಗ್ಲಿ ಒಂದು ಗುರಿಯಾರಾಗ್ಲಿ ಒಂದು ರಾಯಗಾರದಾಗ್ಲಿ ಪ್ರತಿಯೊಬ್ರು ರಾಮದಾರ ಯಾವಾಗ ಗುರಿ ಇದ್ದಾಗ ನಮ್ಮ ಮಾಡಿ ತಗೊಂಡ್ ಸರ್ ಅವಾಗ ರಾಮದಾರ ಮಾಡ್ಯಾರ ನಿದ್ದೆ ಈ ಈಗಾದ್ರೂ ಕೂಡ ಮೂರ್ತಿ ಕಳಸ ಇಲ್ಲೇ ನಮ್ಮ ಮೂರಂಗದ ಸರ್ ಅದು ಆಗಿಂದ ಮೂರು ದಿನ ಆಗಿಂದೆ ಇದು ಪೊಲೀಸ ಪ್ರೊಡಕ್ಷನ್ ಇಲ್ಲಿದ್ದಾರೆ ಅವರು ಊರು ತಕೊಂಡು ಅವ್ರ ಮನೆಗೆ ಮುಟ್ಟಿಸಿ ಹೋಗ್ತಿದ್ರು ಸರ್ ಪೊಲೀಸರು ಸಾಹೇಬ್ರು ಅವರು ಇರಲಿಲ್ಲ ಇನ್ನು ಅವು ಮೂರ್ತಿ ಕಳಸ ಇಲ್ಲೇ ಅದಾವ ಸರ್ ಆರ್ಥಿಕ ಆಮೇಲೆ ಹರಿಶಂದ್ರ ಅತಿ ಆರ್ಥಿಕ ಕಷ್ಟ ಅವರು ಒಂದು ಶಸ್ತ್ರ ಎಲ್ಲೋ ಅಲ್ಲೇ ಹೋಗಿ ಇದಾಗಿ ತಪ್ಪನಾಗ್ಯ ಸರ್ ಇಲ್ಲ ಜೀವ ಯಾವಾಗಲೂ ಸಮಾಧಾನ ರಾಮ್ಪುರದೇ ಮಾಡ್ಕೊಡ್ತೇವ ಮಾಡ್ಕೊಟ್ಟ ಬಂದ ನಾವೇ ಮಾಡ್ತೀವಿ ಸರ್ ಎಷ್ಟು ಆಯಗಾರ ವಿಚಾರದಲ್ಲಿ ಡಿ ಸಿ ಸಾಹೇಬ್ರ ಹತ್ರ ಅದು ಏನಿದೆ ವಿಚಾರಣೆ ನಡೀತಾ ಇದೆ ಆಯಗಾರದು ಆಯ್ಕೆ ಮಾಡೋ ವಿಚಾರದಲ್ಲಿ ನಾಳೆ ಸಪೋಸ್ ನಿಮ್ಮೂರಿಂದ ಒಂದಿಷ್ಟು ಜನ ಸಿಲ್ಪಿಯಿಂದ ಒಂದಿಷ್ಟು ಜನ ಏನಾದರೂ ಆಯ್ಗಾರ ಆಯ್ಕೆ ಆದರೆ ನೀವು ರಥೋತ್ಸವ ವಿಚಾರದಲ್ಲಿ ಏನ್ ತೀರ್ಮಾನ ಹೇಳ್ತೀರ ಈಗ ಎಂಟ್ರಮೆಂಟ್ ಡಿಪಾರ್ಟ್ಮೆಂಟ್ಗೆ ಈ ಏನಿದೆ ಈ ದೇವಸ್ಥಾನ ಸೇರಿದೆ ನಾಳೆ ಡಿ ಸಿ ಸಾಹೇಬರು ಒಂದು ತೀರ್ಮಾನ ತಗೋಬಹುದು ನಿಮ್ಮ ದೂರವನ್ನು ಬಿಟ್ಬಿಟ್ಟು ಬೇರೆಯವ್ರನ್ನ ಕರೆಸಿ ನಾವು ಕಾರ್ಯಕ್ರಮ ಮಾಡ್ತೇವೆ ತಗೋಬಹುದು ಹಾಗಿದ್ದಾಗ ನಿಮ್ಮ ಒಪ್ಪಿನ ಮಾಡ್ತಾರೆ ನಾನು ಏನ್ ಹೇಳ್ತಾ ಇದ್ದೀನಿ ರಥೋತ್ಸವ ಕಾಣಲಿಕ್ಕೆ ಏನೋ ಒಂದು ಏನಿದೆ ಬೇರೆ ಹೊರಗಡೆ ಇದ್ರೆ ಕರೆಸಿಟ್ಟು ನಾವು ಮಾಡ್ತಾರೆ ನಮ್ಮೂರಿನ ಜನರು ಒಂದು ಎಲ್ಲರಿಗೆ ಕೈ ಮುಗಿದು ಕೇಳ್ತಾ ಇದ್ದೇನೆ ಹಂಗ ಉಟ್ಕೊಂಡು ಅವರಂತೆ ಆಗ್ರ ಅವರ ಓಟೆ ಅವರಂತೆ ಆಗ್ರ ಇದಕ್ಕೆ ಬಗ್ಗೆ ಆಗಲ್ಲ ಸರ್ ಇವತ್ತು ಬೇಕಾದ್ರೆ ನೀವು ಇದಕ್ಕೆ ನಾವು ಬರ್ಕೊಡೋದು ಬರ್ಕೊಡ್ತೀವಿ ಅವರಂತ ಆದ ಬಂದು ನಾವು ಅಲ್ಲಿ ಅಪ್ರೂಪ ಬರಲ್ಲ ಎಲ್ಲರಿಗೆ ನಮಸ್ಕಾರ ನಾನು ಮಹೇಶ್ ಕೊಡ್ತೀನಿ ಕೂಡ್ಲಿಗೆ ಡಿವೈಎಸ್ಪಿ ಇವತ್ತು ನನಗೆ ಡಿ ಸಿ ಸಾಹೇಬರು ಒಂದು ಕಮಿಟಿ ಮಾಡಿ ನಮ್ಮ ಎ ಸಿ ಸಾಹೇಬ್ರ ಹಳ್ಳಿಯವರನ್ನ ಅಧ್ಯಕ್ಷರು ಮಾಡಿ ನಮ್ಮೆಲ್ಲ ಅಧಿಕಾರಿಗಳನ್ನು ಕಮಿಟಿ ಮಾಡಿದ್ದೀವಿ ಏನಂತೇಳಿ ಗ್ರಾಮಸ್ಥರದ್ದು ಏನು ಒಂದು ಅಭಿಪ್ರಾಯ ಇದೆ ಅದನ್ನು ಅಭಿಪ್ರಾಯ ಸಂಗ್ರಹಣೆ ಮಾಡಿ ನಾವು ಒಂದು ತೀರ್ಮಾನ ತಗೊಳ್ಳೋಣ ಏಕಪಕ್ಷೀಯವಾಗಿ ಯಾವುದು ತೀರ್ಮಾನ ಕೊಡೋದು ಬೇಡ ಅಂತೇಳಿ ಒಂದು ಕಮಿಟಿ ಮಾಡಿದ್ದಾರೆ ಸೊ ನೀವು ಏನು ಅಭಿಪ್ರಾಯ ಹೇಳಿದ್ದೀರಿ ಆ ಅಭಿಪ್ರಾಯನ ನಾವೇನಿದೆ ಡಿ ಸಿ ನಾವು ಏನಿದೆ ಕಳಿಸ್ಕೊಡ್ತೀವಿ ಒಂದು ಎರಡನೇದು ನೀವು ಕೂಡ ಕಾನೂನುಬದ್ಧವಾಗಿ ಏನು ಒಂದು ಹೋರಾಟ ನಡೀತಾ ಇದೆ ಇದು ಕಾನೂನುಬದ್ಧವಾಗಿನೇ ಹೋರಾಟ ನಡೀಲಿ ಇದನ್ನು ಯಾವುದೇ ಏನಿದೆ ವೈಯಕ್ತಿಕವಾಗಿ ದಯವಿಟ್ಟು ತಗೋಬೇಡಿ ಯಾಕಂತ ಹೇಳಿದ್ರೆ ಈಗ ರಾಮ್ಪುರ್ ಗ್ರಾಮದವರು ಏನು ದೇವರ ಬಗ್ಗೆ ಒಂದು ನಮ್ಮ ನಾವು ಇಷ್ಟು ದಿನದಿಂದ ಮಾಡ್ತಾ ಇದೀವಿ ಅದು ನಮ್ಮಿಂದನೇ ಆಗ್ಬೇಕಂತ ಏನು ಒಂದು ಹೋರಾಟ ಇರುತ್ತೆ ಇನ್ನೊಂದು ಗ್ರಾಮದ ಅದೇ ಥರ ಅವ್ರದ್ದೊಂದು ಹೋರಾಟ ಇರುತ್ತೆ ಸೊ ಅದು ನಾಳೆ ಅದು ಸರಿನೋ ತಪ್ಪ ಅಂತೇಳಿ ಕೋರ್ಟ್ ತೀರ್ಮಾನ ಮಾಡೋದು ಬಟ್ ನ್ಯಾಯತ ಹೋರಾಟ ಏನು ನಡೀತಾ ಇರುತ್ತೆ ಸೊ ಇದಕ್ಕೇನಿದೆ ಕಾನೂನಲ್ಲಿ ಮಾನ್ಯತೆ ಇದೆ ನ್ಯಾಯತಾ ಹೋರಾಟ ನಡೀಲಿ ಎರಡೇ ದಿನಕ್ಕೂ ಹಬ್ಬದ ಸಂದರ್ಭದಲ್ಲಿ ಜಾತ್ರೆ ಸಂದರ್ಭದಲ್ಲಿ ಯಾವುದೇ ಪುಕಾರಗಳಿಗೆ ಯಾವುದೇ ಹೂವಾಪಗಳಿಗೆ ನೀವು ದಯವಿಟ್ಟು ಗಮನ ಕೊಡಬೇಡಿ ಏನಾದರೂ ಒಂದು ಈ ಏನೋ ಯೋಸ್ಕೊಡ್ಬೇಕು ಅದನ್ನ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಜೊತೆ ಮಾತಾಡಿ ನಮ್ಮ ಮೇಡಮ್ ಅವರಿದ್ದಾರೆ ಮೇಡಮ್ ಅವ್ರ ಗಮನ ವಿಚಾರ ಕೇಳಿ ಬರ್ತಾ ಇದೆ ಇದ್ರ ಬಗ್ಗೆ ಏನಂತ ಹೇಳಿ ಅವ್ರಿಗೆ ಕೇಳ್ಕೊಂಡು ಏನಿದೆ ಮುಂದುವರೆಸ ಹೊತ್ತು ಯಾವುದೇ ಕಾನೂನನ್ನು ಕೈ ತಗೊಳ್ಳುವಂತ ಕೆಲಸ ದಯವಿಟ್ಟು ಮಾಡಬೇಡಿ ಯಾಕಂತ ಹೇಳಿದ್ರೆ ಈ ಹಿಂದೆ ಎರಡ್ ಸಾವಿರದ ಏಳರಲ್ಲಿ ಕೇಸ್ಗಳಾಗಿ ಜೈಲಿಗೆ ಹೋಗಿದ್ದ ಉದಾಹರಣೆಗಳಿದೆ ಹೀಗಾಗಿ ವೈಯಕ್ತಿಕವಾಗಿ ನೀವೇನಿದೆ ಏನು ಮಾಡ್ಕೊಳಿಕ್ ಹೋಗಬೇಡಿ ದೇವರ ವಿಚಾರ ಇದು ಇದು ಏನಿದೆ ಪೂರ್ತಿ ಊರ ಸೇರಿ ತೀರ್ಮಾನ ತಗೊಳ್ಳುವಂತದ್ದು ಅದಕ್ಕೆ ಆ ಊರ್ ಬಗ್ಗೆ ಆಯ್ತು ಇನ್ನೊಂದು ಊರ್ ಬಗ್ಗೆ ಆಯ್ತು ಯಾವುದೇ ವೈಯಕ್ತಿಕ ದ್ವೇಷಗಳನ್ನ ಇಟ್ಕೋಬೇಡಿ ದೇವ್ರ ಕಾರ್ಯ ಅದು ದೇವರು ಯಾವಾಗ ಏನಿದೆ ಒಳ್ಳೆ ಬುದ್ಧಿ ಕೊಡ್ತಾನೆ ಅದು ನೆರವೇರೆ ನೆರವೇರುತ್ತೆ ಅರ್ಥ ಆಯ್ತು ಅದ ಅವ್ರ ಮೇಲೆನೆ ಬಾರ ಆಗ್ಬಿಡಲ್ಲ ವೈಯಕ್ತಿಕವಾಗಿ ಯಾವ್ದು ದ್ವೇಷ ಇಟ್ಕೊಳ್ ಇಟ್ಕೊಳಿಕ್ ಹೋಗಬೇಡಿ ಯಾವುದೇ ಗುಮಾನೆಗಳಿಗೆ ನೀವೇನಿದೆ ಆಸ್ಪದ ಕೊಡ್ಬೇಡಿ ಏನೇ ನಿಮ್ ಕನ್ಫ್ಯೂಷನ್ ಇದ್ರು ದಯವಿಟ್ಟು ಪೊಲೀಸ್ ಇಲಾಖೆ ಜೊತೆ ಮಾತಾಡಿ ನಮ್ಮ ಎ ಸಿ ಇದ್ದಾರೆ ತಹಸೀದಾರ್ ಇದ್ದಾರೆ ಅವ್ರ ಜೊತೆ ಮಾತಾಡಿ ನೀವು ತಿಳ್ಕೊಂಡು ಮುಂದುವರಿಸಿ ಅಂತ ಹೇಳಿ ನಾವು ಇಲಾಖೆಯಿಂದ ಏನಿದೆ ತಮಗೊಂದು ನಮ್ಮ ಕಡೆಯಿಂದ ಒಂದು ಮಾಹಿತಿಯನ್ನು ಗಮನಿಸಿದಾಗ ಮುಖ್ಯವಾಗಿ ಒಂದು ವಿಚಾರ ತಮ್ಮಲ್ಲಿ ಎಲ್ಲರು ಕೇಳಿದ್ರು ತಮ್ಮ ಆಯಗಾರರ ಬಗ್ಗೆ ತಮ್ಮ ಹಿಂದಿನಿಂದ ವಾಕ್ಯ ಅದೇ ಮುಂದುವರಿಸಿ ಅಂತ ನಿಮ್ದು ಬೇಡಿಕೆ ಇದೆ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಹದಿಮೂರಕ್ಕೆ ವಿಚಾರಣೆ ಇದೆ ತಾವು ಕೂಡ ಅದರಲ್ಲಿ ನೋಟಿಸ್ ಬಂದಿರ್ತದೆ ಅವೆಲ್ಲರೂ ಅಟೆಂಡ್ ಆಗಿ ಅಲ್ಲಿ ಕೋರ್ಟ್ ತೀರ್ಮಾನ ಮಾಡುತ್ತದೆ ತಮ್ಮ ಎಲ್ಲ ವಿಚಾರವನ್ನು ಗಮನಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ಆದೇಶವನ್ನು ಹೊಡೆಸ್ತಾರೆ ಅದ್ರ ಬಗ್ಗೆ ಯಾವುದೇ ಗೊಂದಲ ಬೇಡ ನಾವು ಈಗಾಗಲೇ ಹೇಳಿದ್ವಿ ಕೋರ್ಟ್ ಆದೇಶ ಏನಾಗುತ್ತೆ ಅದರಂತೆ ನಾವೆಲ್ಲ ಕ್ರಮ ಕೈಗೊಳ್ತೀವಿ ಅದೇ ಥರ ತಾವು ಈ ಸಲ ವಿಶೇಷವಾಗಿ ಹದಿನೆಂಟು ವರ್ಷಗಳ ನಂತರ ಒಂದು ರಥೋತ್ಸವ ಆಗ್ತಾ ಇದ್ದಾವೆ ತಾವೆಲ್ಲ ಸಾರ್ವಜನಿಕರು ನಮ್ಮ ಇಲಾಖೆಗಳಿಗೆ ಮುಖ್ಯವಾಗಿ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಗೆ ಸಹಕಾರವನ್ನು ಕೊಡಬೇಕು ತಮ್ಮ ಈ ಡಿ ವೈಸ್ ಪಿ ಅವರು ಹೇಳಿದಂಗೆ ಯಾವುದೇ ಒಂದು ಗೊಂದಲಗಳಿಗೆ ಅವಕಾಶ ಕೊಡದೆ ಏನಾದರೂ ಆ ಥರ ಗಮನಕ್ಕೆ ಬಂದರೂ ಕೂಡ ಪೊಲೀಸ್ ಇಲಾಖೆಗೆ ಹಾಗೂ ನಮ್ಮ ಕಂದಾಯ ಇಲಾಖೆಗೆ ಆಗಿರ್ಬೋದು ಅಥವಾ ಧಾರ್ಮಿಕ ದತ್ತಿ ಇಲಾಖೆ ಗಮನಕ್ಕೆ ತಗೊಂಬಂದು ಏನಿರ್ತದೆ ಯಾಕಂದ್ರೆ ಕೆಲವು ಇರ್ತವೆ ಏನೇನೋ ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಏನೋ ಯಾರೋ ಏನೋ ಹಾಕೋದು ಮತ್ತೊಂದು ಮಾಡೋದು ಆ ವಿಷಯಗಳಲ್ಲಿ ಏನು ಅದನ್ನ ಗಮನಕ್ಕೆ ಬಂದರೆ ಕೂಡ ಅದನ್ನ ನೆಗ್ಲೆಕ್ಟ್ ಮಾಡಿ ಇಲ್ಲಾಂದ್ರೆ ನಮ್ಮ ಗಮನಕ್ಕೆ ತಗೊಂಡ್ಬೇಡಿ ಅದ್ರ ಬಗ್ಗೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಈಗಾಗಲೇ ತಾವು ತೊಂದರೆ ಅನುಭವಿಸಿದ್ರೆ ಹಿಂದೆ ಆ ಥರ ದೇವರ ಕೆಲಸ ಎಲ್ಲರೂ ತಮ್ಮ ತಮ್ಮ ಒಂದಿಷ್ಟು ಸಹಕಾರವನ್ನು ಕೊಟ್ಟು ತಮ್ಮ ಗ್ರಾಮದ ವಿಶೇಷ ನಡೀತಾರೆ ನನ್ನೆಲ್ಲರೂ ಕೈ ಜೋಡಿಸಿ ಈ ಒಂದು ರಥೋತ್ಸವ ಯಶಸ್ವಿಯಾಗಿ ಮಾಡಿ ಮಾಡಬೇಕು ಅಂತ ತಮ್ಮೆಲ್ಲರೂ ಕೇಳ್ತಾ ಈಗೇನು ತಮ್ಮ ಕೊಟ್ಟಿದ್ರಿ ಇದನ್ನು ಮಾಡಿ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತತ್ವ ಅಂತ ಹೇಳಿ ನನ್ನೊಂದು ಅನುಮತಿ ಕಾರ್ಯಕ್ರಮ ನಮ್ಮ ಮಾದರಿಕಾಯಿ ನಮ್ಮ ಸಂಜೆ ಮುಖ್ಯ ಕಳಸಗಳು ಅಂತ ಆ ಕಳಸಗಳೇವ್ರು ಮುಂದಕ್ಕೆ ಹೋಗ್ತದೆ ಆಮೇಲೆ ಮೂರ್ ದಿನ ತೇರ್ ಹೊರಗಾಯಿ ಹೊರಗೆ ಹಾಕಿದ್ಮೇಲೆ ಆ ಸ್ವಾಮಿಗಳು ಎಲ್ಲ ತಗೊಂಡ್ಬಂದು ನಾವ್ ತೇರ್ ಗಟ್ಟಿ ತಗಿಡ್ತೀವಿ ಸರ್ ದೇರ್ ಗಡಿ ಇಟ್ಟ ಮೇಲೆ ಹೆಡಿವನ ಬರ್ತಕ್ಕಂತ ನಮ್ಮ ಮಾದರಿ ಜನಗಳು ನಾವೆಲ್ಲ ಹಂಚ್ಕೊಂಡು ಹೆಡಿವನ ಹಿಟ್ಟ ಮೇಲೆ ಎಡಿವನ ನಮ್ಮ ಮಾದರಿ ಜನಗಳು ಪ್ರಸನ್ನ ತಗೊಳ್ತೀವಿ ಸರ್ ನಾಲ್ಕ್ ತಾಲಿಗೆ ಎರಡು ದಾಲಿಗೆ ನಾಚಿ ತರ ಎರಡು ದಾಳಿಗೆ ನಮ್ಮ ಮಾದರಿ ತರ್ತೀವಿ ಯಾವತ್ತು ನಾವು ಮಟ್ಟಿ ಅಂತ ಸರ್ ಇದನ್ನ ಬದಲಾವಣೆ ಭಾಗ ಕೊಡ ಅಂದ್ರೆ ಹೆಂಗ್ ಕೊಡ್ತೇವೆ ಸರ್ ಭಾಗ ಇದರಲ್ಲಿ ದೇವಸ್ಥಾನದ ಭಾಗ ಮಾಡಕ್ ಬರ್ತಂದ್ರೆ ನೀವು ಮಾಡಿರಿ ಸರ್ ಕಂದಾಯ ಗ್ರಾಮ ಬದ್ಲಿ ಮಾಡಿದ್ರೆ ನಾವು ಮಾತಾಡೋದು ಸರ್ ನೀವು ಕಂದಾಯ ನಿಮ್ಮ ಅಧಿಕಾರಿಗಳು ಹೇಳಿದ್ರಿ ಸರ್ ನಾನು ಏನಾದ್ರು ತಪ್ಪು ಮಾಡಿದ್ರೆ ಸುಧಾರ್ಶಿಗಳು ಕಂದಾಯ ಗ್ರಾಮ ಚೇಂಜ್ ಮಾಡಕ್ ಕೊಡ್ತೀಯ ಸರ್ ಬರ್ತೇನೆ ಸರ್ ಹೇಳಿ ಸರ್ ಕಂದಾಯ ಗ್ರಾಮ ಚೇಂಜ್ ಮಾಡಕ್ಕೆ ಬರ್ತದ ಸಿರಿ ಕಂದಾಯ ಅಂತ ಸರ್ ಆಮೇಲೆ ಇನ್ನೊಂದು ಸರ್ ಕೋರ್ಟ್ ಮೇಲೆ ನಡೀತೇ ಸರ್ ಕೋರ್ಟ್ ಮೂರ್ ಸಲ ನಾಲ್ಕು ಸಲ ರಾಮ್ಪುರ ಅಂತೀಲ್ ಹೋಗಿರೋದು ನಾವ್ ಅನ್ಸರ್ ಕೋರ್ಟ್ಗೆ ಹೋಗಿರೋದು ನಾವ್ ಅನ್ಸತ್ತ ಎಲ್ಲಾ ಕೆಲಸ ಅವರೇ ನಮಗೆ ಆದಾಯ ಬೇಕಲ್ಲ ದುಡ್ಡು ಬೇಕಲ್ಲ ನಮಗೆ ಕೇಳ ನಿಮ್ಮ ಏನಂದ್ರೆ ಸರ್ ಇದು ಹಿಂದೆ ಅರ್ಜಿನ ಕಾಲ ಅಂದ ಹಕ್ಕ ಏನ್ ಹೇಳ್ತಾ ಅಷ್ಟೇ ನಮಗೆ ಲಾಭ ಅದ್ರ ಬಿಟ್ಟು ಲಾಭ ಬೇರೆ ಏನಿರ ನಮಗೆ ಎರಡು ಕಾಲಿ ಕೊಡ್ರಿ ನಿಮಗೆ ಎರಡು ಕಾಲಿ ಕೊಡ್ರಿ ನಾವೊಬ್ರು ಪೂಜೆ ಕೊಡ್ರಿ ನಾವು ಯಾಕೆ ಮಾಡ್ಬೇಕು ಸರ್ ಹಿಂದೆ ಯಜಮಾನ್ರು ಯಾಕೆ ಮಾಡ್ಬೇಕಂತ ಸರ್ ಇನ್ನ ನಾವು ಏನಾದ್ರು ತಪ್ಪುಗಳು ಮಾಡಿದ್ರೆ ನೀವು ವಿಚಾರ ಮಾಡ್ರಿ ನಾವು ಹಡ್ಡ ದಾಳಿ ಬಯ್ಯೋ ಅಂದ್ರೆ ವಿಚಾರ ಮಾಡ್ರಿ ನೀವು ಯಾರ ಮಹಿಳೆಗಳಿಗೆ ಹೋಗಿ ಕೇಳಿ ಸರ್ ಅವರು ಯಾರು ಮಾಡ್ತಿದ್ರು ಅವ್ರು ದೊಡ್ಡ ದೊಡ್ಡರು ಹೋದಾರ ಸರ್ ವಿಚಾರ ಯಾರು ರಾಮ್ ಮಾಡಿದಾರ ಯಾರ ಕಾರ್ಯಕ್ರಮ ಮಾಡ್ತಿದ್ರು ಅಂತ ಕೇಳಿ ಕೇಳಿ ನೀವು ಮುಂದೆ ಮೊಟ್ಟೆ ಪದ್ಧತಿ ಪ್ರಕಾರ ನಡೀಬೇಕು ಸರ್ ನಮಗೆ ಎಷ್ಟು ನಾವು ಆ ಕಡೆ ಮಾಡಿದ್ದು ನನಗೆ ಇಷ್ಟ ಆಯಿತು ಎರಡನೇ ಮಾತು ಕೇಳಿ ನೀವೆಲ್ಲ ಮಾತಾಡಿದ್ರು ನನ್ನ ಹೆಸರು ಮಹೇಶ್ ಕುಮಾರ್ ಅಂತೇಳಿ ನಮ್ಮದು ಸ್ವಗ್ರಾಮ ರಾಮಪುರ ಆಂಜನೇಯ ನಾಳೆ ನಾವು ಸತ್ಯ ಮಾಡಿ ಹೇಳ್ತೀವಿ ಬೇರೆ ಏನು ಹೇಳೋದಿಲ್ಲ ನನಗೆ ಮೂವತ್ತು ವರ್ಷ ಏಜು ನಮ್ಮ ಅಪ್ಪ ನಮ್ಮ ಅರ್ಜರ್ ಮುಂತಜ್ರಕ್ಕಾದಂತನು ಶ್ರೀ ಮುಗೇಶ್ವರ ಜಾತ್ರೆ ಏನಾಯಿತು ಇದು ನಮ್ಮ ಊರಿನ ನಮ್ಮ ಗಡಿ ಒಳಗಡೆ ಇರೋದು ನಮ್ಮ ಗಡಿ ಒಳಗಡೆ ಇರೋದು ನಾವೇ ಅದಕ್ಕೆ ಪ್ರತಿಯೊಂದು ಕಾರ್ಯಕ್ರಮನ ನಮ್ಮೂರೇ ಮಾಡ್ತಿರೋದು ಗ್ರಾಮ ಹಾಂ ಗ್ರಾಮಪುರ ಗ್ರಾಮದವರೇ ಮಾಡ್ತಿರೋದು ಅದಕ್ಕೆ ಪ್ರತಿ ಈಗಾಗಲೇ ಕೂಡ ಹದಿನೆಂಟು ವರ್ಷಗಳ ಆಯ್ತಲ್ಲ ಅದು ಏನೋ ಒಂದು ಸಂಬಂಧಕ್ಕೆ ಜಾತ್ರೆ ನಿಂತು ಇದಾಗಿದೆ ಊರಿನ ದೇವ್ರ ಮೂರ್ತಿ ವಿಗ್ರಹ ಕಳಸ ಹಾಂ ಆ ದೇವ್ರಿಗೆ ಆರತಿ ಬೆಳತಕ್ಕಂಥವ್ರೆ ಎಲ್ಲರೂ ನಮ್ಮೂರವರೇ ನಮ್ಮ ಅರ್ಜನ್ ಆರತಿ ಬೆಳಗ್ತಾರೆ ಹೆಣ್ಮಗಳು ಮತ್ತು ಈ ನ್ಯಾಯಚಂದವರು ಅವರು ಅರ್ಜನ್ ಹೆಣ್ಮಗಳು ಜೀವ ಸಮಾಧಿ ಆಗಿದ್ದಾರೆ ಇದು ಮಾತ್ರ ಸತ್ಯ ನೂರು ಪರ್ಸೆಂಟ್ ಸತ್ಯ ಇದೆ ಯಾವುದೇ ಬೇರೆ ಥರ ಓಹಗಳಿಗೆ ನೀವು ಕಿವಿ ಕಿವಿ ಕೊಡೋದೆ ಸುತ್ತಮುತ್ತ ಹಳ್ಳಿಯಲ್ಲಿ ವಿಚಾರಿಸ್ಕೊಂಡು ಬಂದು ನೀವು ಇದಕ್ಕೆ ಸರಿಯಾದ ಒಂದು ಕ್ರಮ ಕೈಗೊಳ್ಳಬೇಕು ನ್ಯಾಯಯುತವಾಗಿ ದೇವರ ಜಾತಿಯನ್ನು ನೆರವೇರಿಸಿಕೊಡ್ಬೇಕು ಇನ್ನೊಂದು ದೇವ ತೇರಿನಲ್ಲಿ ತೇರಿನ ಬಲಭಾಗದಲ್ಲಿ ವಾಲ್ಮೀಕಿ ನಾಯಕ ಜನಾಂಗದವರು ಎಡಭಾಗದಲ್ಲಿ ಮಹಾದೇವರು ಅಂದರೆ ಹರಿಜನ್ದವರು ಅವರು ಸುತ್ತಮುತ್ತ ಪ್ರೊಟೆಕ್ಷನ್ ಇರ್ತಿದ್ರು ಅಲ್ಲಿ ಕಾಯಿ ಕೊಬ್ಬರಿಗೆ ಜಗಳ ಮಾಡಿಲ್ಲ ಏನಿಲ್ಲ ಒಂದು ಅದು ಒಂದು ಮುಖ್ಯ ಇಂಪಾರ್ಟೆಂಟು ಮತ್ತು ಈ ನಾಯಕರು ಅವ್ರದ್ದು ಒಂದು ಯಾವುದೋ ಒಂದು ಕಾರ್ಯಕ್ರಮಗಳೆಲ್ಲ ಇದ್ದಾವೆ ಆ ತೇರಿಗೆ ಎದ್ದಾದರೆ ಆಗ್ತಕ್ಕಂಥದ್ದು ಮತ್ತು ನಮ್ಮ ದವರು ಅದಕ್ಕೆ ಪಲ್ಲಕ್ಕಿ ಹೊತ್ಕೊಂಡು ಹೋಗಿ ಮೆರವಣಿಗೆ ಮುಖಾಂತರ ಇಲ್ಲಿಂದ ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರ ಇಲ್ಲಿ ನಮ್ಮೂರಿಂದ ತೊಗೊಂಡೋಗಿ ಅಲ್ಲಿ ಮೂರು ದಿನ ಜಾತ್ರೆ ಆದ್ಮೇಲೆ ಮತ್ತೆ ದೇವ್ರ ವಿಗ್ರಹವನ್ನು ಪೊಲೀಸ್ ಪ್ರೊಟೆಕ್ಷನ್ ಮುಖಾಂತರ ನಮ್ಮೂರಿಗೆ ತಂದು ಪೂಜಾರ ವಂಶಸ್ಥರು ಅನ್ನದಿ ಕಾಲದಿಂದ ನಮ್ಮೂರು ಪೂಜಾರ ವಂಶಸ್ಥರು ಇದ್ದಾರೆ ಅವ್ರ ಮನೆಯಲ್ಲಿ ತಂದು ಇದು ಮಾಡ್ತಿದ್ರು ಆಮೇಲೆ